Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಮ್ಮೂರಲ್ಲಿ ಒಂದು ವಾರ ಆಯಿತು ಮಳೆ ಸ್ಟಾರ್ಟಾಗಿ. ಪಾಪ ಯಾರೋ ಛತ್ರಿ ಇಟ್ಕೊಂಡು ಹಸುಗಳನ್ನ ಮೇಯಿಸ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಮಳೆ ಬರ್ತಿದೆ, ಆದರೂ ಹಸುಗಳು ಪಾಪ ಮಳೆಯಲ್ಲೇ ಮೇಯ್ತಾ ಇತ್ತು. ಹಾಗೆ ನಮ್ಮನೇಲಿ ನಿನ್ನೆ ದಿನಸಿ ಐಟಮ್ ತಂದಿದ್ದರು ನಮ್ಮ ಮನೆಯವರು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಜೋಡಿಸ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಕಿಚನ್ನ ಕ್ಲೀನ್ ಮಾಡಿಕೊಂಡೆ. ಕಿಚನೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ನಾನು ಮೇಲ್ಗಡೆ ಕಾಳು ಮತ್ತು ಬೇಳೆ ಬಾಕ್ಸೆಲ್ಲ ತೆಗೆದ್ಬಿಟ್ಟು ತೊಳೆದು ಜೋಡಿಸ್ಕೊಳ್ಳೋಣ ಅಂತ ಹೇಳಿ ನೀರು ಇಳಿಯೋಕ್ಕಿಟ್ಟಿದ್ದೆ. ಇವಾಗ ಬಿಸಿಲಿಲ್ವಲ್ಲ, ಹಾಗಾಗಿ ನಾನು ನೀಟಾಗಿ ವಾಶ್ ಮಾಡ್ಕೊಂಡು ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ಆಮೇಲೆ ಕಾಳು ಬೇಳೆನೆಲ್ಲ ಅದರೊಳಗಡೆ ಹಾಕ್ತೀನಿ. ಅಷ್ಟೊತ್ತಿಗೆ ನನ್ನ ಮಗ ಬಂದುಬಿಟ್ಟು ನಾನು ಹಾಕ್ಕೊಟ್ಟಂಗೆ ಅವನು ಕ್ಯಾಪ್ ಹಾಕಿ ಸೈಡಿಗೆ ಇಡ್ತಾಯಿದ್ದ. ನೋಡ್ತಾ ಇರ್ಬೋದು ನೀವು.
ತೊಗರಿಬೇಳೆ ಅಂತೇನಾಯ್ತು? ಅಲ್ಲಿ ಬರುತ್ತೆ ತೊಗರಿಬೇಳೆ. ಇಲ್ಲಿ ತೊಗರಿಬೇಳೆ. ಹಾಗೆ ಫ್ರೆಂಡ್ಸ್, ಉಳಿದಿದ್ದೆಲ್ಲ ನಾನು ಈ ಬಾಕ್ಸಲ್ಲಿ ಹಾಕಿಟ್ಕೊಂತೀನಿ. ನಾನು ಇದನ್ನು ಕೂಡ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಎಲ್ಲ ಒರೆಸಿಟ್ಕೊಂಡಿದ್ದೀನಿ. ನಾನು ಇದಕ್ಕೆ ತಳ ಕಡೆ ಒಂದು ಪೇಪರ್ ಹಾಕ್ತಾ ಇದ್ದೀನಿ. ನಾನು ಕಾಳು ಬೇಳೆನೆಲ್ಲ ಈ ಡಬ್ಬಕ್ಕೆ ಸುರಿದಿಟ್ಕೊಂಡಿದ್ದೀನಿ. ನಾನು ಈಗ ಡೈಲಿ ಯೂಸ್ ಮಾಡೋದೆಲ್ಲ ಇದಕ್ಕೆ ಇಟ್ಕೊತೀನಿ. ನಾನು ಬೇಕಾಗಿರೋ ತೆಕ್ಕೊಳ್ಳೋದು ಏನಾದರೂ ನೆಂಟರು ಎಲ್ಲ ಬಂದಾಗ ತೆಕ್ಕೊಳ್ಳೋದೆಲ್ಲ ಇದ್ರೊಳಗಡೆ ಇಟ್ಕೊಂಡಿರ್ತೀನಿ. ಇದು ಮೈದಾ ಫ್ರೆಂಡ್ಸ್, ಮೈದಾ ಎಲ್ಲ ನಾನು ಬಾಕ್ಸಿಗೆ ಹಾಕೊಳ್ಳಲ್ಲ, ಇದ್ರೊಳಗಡೆನೆ ಇಡ್ತೀನಿ. ಇದು ಕಡಲೆ ಹಿಟ್ಟು, ಮತ್ತು ಇದು ಉಪ್ಪು, ಇದು ಕಪ್ಪು ಬೆಲ್ಲ ಮತ್ತು ಬಿಳಿ ಬೆಲ್ಲ, ಹಾಗೆ ಆಯಿಲ್ ಕೂಡ.
ಇದು ಶಾವಿಗೆ ಮತ್ತು ಜಾಮೂನ್ ಪ್ಯಾಕೆಟು, ಇದು ಕಡಲೆ ಹಿಟ್ಟು, ಇದು ಅರಶಿನ ಪುಡಿ, ಜೀರಿಗೆ, ಮತ್ತು ಗೋಡಂಬಿ ಮತ್ತು ದ್ರಾಕ್ಷಿ, ಚಕ್ಕೆ, ಲವಂಗ ಇಲ್ಲ, ಮತ್ತು ಇದು ಸಕ್ಕರೆ. ಸಕ್ಕರೆನ ನಾನು ಬಾಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಅದು ಖಾಲಿ ಆದಮೇಲೆ ನಾನು ಬಾಕ್ಸಿಗೆ ಹಾಕೋತೀನಿ. ಹಾಗಾಗಿ ನಾನು ಎಲ್ಲ ಐಟಮ್ನು ಬಾಕ್ಸಿಗೆಲ್ಲ ಹಾಕೊಂಡು ಉಳಿದಿದ್ದ ಐಟಮ್ನ ನಾನು ಈ ಬಾಕ್ಸಿಗೆ ಹಾಕಿಟ್ಕೋತೀನಿ. ಕ್ಯಾಪ್ ಕೊಡಪ್ಪ ಅಲ್ಲಿ. ಫ್ರೆಂಡ್ಸ್, ಇದು ಬಟ್ಟೆ ಸೋಪು ಮತ್ತು ಸ್ನಾನ ಮಾಡೋಕ್ಕೆ ಸೋಪು, ಶಾಂಪು ಎಲ್ಲ ನಾನು ವಾಶ್ರೂಮಲ್ಲಿ ಇಡಲ್ಲ, ಯಾಕಂದರೆ ಒಂದು ಎರಡೆರಡು ಇಟ್ಕೊಂಡಿರ್ತೀನಿ. ಜಾಸ್ತಿ ತಂದಿರ್ತಾರಲ್ಲ ಅದನ್ನೆಲ್ಲ ನಾನು ಬಾಕ್ಸಲ್ಲೇ ಹಾಕಿರ್ತೀನಿ. ನೋಡ್ತಾ ಇರ್ಬೋದು ನೀವು, ನಾನು ಕಾರ್ತಿಕ ಶಾಂಪೇ ಯೂಸ್ ಮಾಡೋದು. ಸೋಪು ಇಲ್ಲಿ ಲವಂಗ.
ನಾನಿವಾಗ ಕಾಳು ಬೇಳೆನೆಲ್ಲ ಹಾಕಿದ್ದಾಯಿತು. ಹಾಗೆ ದಿನಸಿ ಸಾಮಾನೆಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದಾಯಿತು. ನನ್ನ ಮಗಳು ನನಗೆ ಒಂದೊಂದೇ ಬಾಕ್ಸ್ನ ತಂದು ಕೊಡ್ತಾಯಿದ್ಲು, ನೀಟಾಗೆಲ್ಲ ಜೋಡಿಸ್ಕೋತಿದ್ದೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ನಾನು ಬಸ್ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ. ಹಾಗೆ ಕೆಳಗಡೆನೆಲ್ಲ ನೀಟಾಗಿ ಫಸ್ಟು ಕ್ಲೀನ್ ಮಾಡಿ ಆಮೇಲೆ ಸಾಂಬಾರು ಮಾಡೋಣ ಅಂತ ಹೇಳಿ ಫಸ್ಟ್ ಎಲ್ಲ ಕೆಳಗಡೆ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ನಾನು ನಿನ್ನೆ ಮೊಳಕೆ ಕಾಳು ನೆನೆಯೋಕೆ ಹಾಕಿದ್ದೆ, ಕಡಲೆಕಾಳು ಮತ್ತು ಹೆಸ್ರು ಕಾಳು. ಅದ್ರ ಜೊತೆಗೆ ಸ್ವಲ್ಪ ಬೀನ್ಸ್ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂದ್ಕೊಂಡೆ. ಈ ಮಳೆಗೆ ಬಸ್ಸಾರು ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಮುದ್ದೆ ಮತ್ತು ಅನ್ನ ಬಸ್ಸಾರು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನನ್ನ ಮಕ್ಕಳಿಬ್ಬರು ಮುದ್ದೆ ಬೇಡ, ನಮಗೆ ಅನ್ನನೇ ಸಾಕು ಅಂತ ಹೇಳಿದ್ರು. ಹಾಗಾಗಿ ನಾನು ಅನ್ನ ಮತ್ತು ಬಸ್ಸಾಂಬಾರು ಮಾಡಿಕೊಂಡೆ. ಸಾಂಬಾರು ಫ್ರೆಂಡ್ಸ್ ತುಂಬ ಚೆನ್ನಾಗಾಗಿತ್ತು. ನಾನು ಕಿಚನ್ ಕ್ಲೀನ್ ಮಾಡ್ತಾನೆ ಸಾಂಬಾರನ್ನ ಮಾಡಿಕೊಂಡೆ. ಕಿಚನ್ ಕ್ಲೀನ್ ಮಾಡಿಕೊಂಡು ಈ ಕಡೆ ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ ಬೇಗ ರೆಡಿ ಮಾಡಿಕೊಂಡೆ. ನಾವು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಂಡ್ವಿ ಅಡುಗೆನ. ನೋಡ್ತಾ ಇರ್ಬೋದು, ಅನ್ನ ಮತ್ತು ಬಸ್ಸಾಂಬಾರು. ನಮ್ದು ಇವಾಗ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ನಾನು ಉಳ್ದಿದ್ದ ಪಾತ್ರೆನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಅದನ್ನೆಲ್ಲ ನೀರಿಳಿಯೋಕ್ಕಿಟ್ಟು ಒಂದು ಸಲ ಕಿಚನ್ನೆಲ್ಲ ನೀಟಾಗಿ ಒರೆಸಿ ಬಿಟ್ಕೊಂಡೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಕಿಚನ್ ಯಾವ ರೀತಿ ಕ್ಲೀನಾಗಿದೆ ಅಂತ. ನಾನೇನು ಜಾಸ್ತಿ ಪಾತ್ರೆನೆಲ್ಲ ಜೋಡಿಸ್ಕೊಂಡಿಲ್ಲ, ಸ್ವಲ್ಪನೇ ಪಾತ್ರೆನ ಇಟ್ಕೊಂಡಿರೋದು. ಹಾಗಾಗಿ ನಂದು ಬೇಗ ಕಿಚನ್ ಕ್ಲೀನ್ ಆಯಿತು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕ್ಲೀನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಪಾತ್ರೆ ಇದ್ದರೆ ಬೇಗ ಕ್ಲೀನ್ ಮಾಡ್ಬೋದು, ಜಾಸ್ತಿ ಇದ್ದರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಅಂತ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.